ಕೂಡ ಜಾಹೀರಾತು ಕೊಟ್ಟಿದ್ದಾರೆ, ಕಾಂಗ್ರೆಸ್ ಬಂದ್ರೆ ಡೇಂಜರು ಅನ್ನುವಂಥದ್ದು ಸರ್.
ಸದ್ಯ ಅಷ್ಟು ಎಚ್ಚರಿಕೆ ಆಗಿದೆಯಲ್ಲ, ಖಾಲಿ ಚೊಂಬು ಖಾಲಿ ಚೊಂಬು ಇಟ್ಕೊಂಡು ಗೌರವಾನ್ವಿತ ದೇವೇಗೌಡರು ಪ್ರೈಮ್ ಮಿನಿಸ್ಟರ್ಗೆ ನೀವು ಚೊಂಬು ಕೊಟ್ಬಿಟ್ರಿ, ನಿಮ್ಮಿಂದ ನಮ್ಗಿಂತ ಅನ್ಯಾಯ ಆಯಿತು, ಈಗ ನೋಡಿ ನಮಗೆ ಮಾತಾಡೋಕ್ಕೆ ಶಕ್ತಿನೇ ಇಲ್ಲ ಅಂತೇಳಿ ದೇವೇಗೌಡರು ಪ್ರೈಮ್ ಮಿನಿಸ್ಟರ್ಗೆ ಹೇಳ್ತಾ ಇದ್ದಾರೆ.
ಸ್ವಲ್ಪ ಡೌನ್ ಮಾಡಿ ಅಣ್ಣ ಎಲ್ಲ.
ಅವರು ಪಬ್ಲಿಕಲ್ಲಿ ಏನು ಬೇಕಾದ್ರೂ ಮಾತಾಡಲಿ, ಬಟ್ ಅವರೇ ಭಾಷಣ ಮಾಡಿದ್ರಲ್ಲ, ಕರ್ನಾಟಕಕ್ಕೆ ಭಾಳ ಅನ್ಯಾಯ ಮಾಡಿದೆ ಅಂತ ದೇವೇಗೌಡರು ಹಿಂದೆ ಎಲ್ಲ ಭಾಷಣ ಮಾಡಿದರು, Kumaraswamy ಭಾಷಣ ಮಾಡಿದರು. ಸೊ ಚೆಂಬನ ಹೇಳ್ತಾ ಇದ್ದಾರೆ. ನಾವು ಪ್ರಶ್ನೆ ಕೇಳಿದ್ದೀವಿ, ಜಾಹೀರಾತು ಕೊಡಲಿ, ಸಂತೋಷ. ಜನ ಎರಡನ್ನೂ ಯೋಚನೆ ಮಾಡೋಷ್ಟು ಶಕ್ತಿ, ಪ್ರಜ್ಞೆ ನಮ್ಮ ನಾಗರಿಕರಿಗಿದೆ. ಚೊಂಬಲ್ಲಿ ಬಂದಿದೆಯಲ್ಲ ಹದಿನೈದು ಹದಿನೈದು ಲಕ್ಷ ರೂಪಾಯಿ ಎಲ್ಲರ ಅಕೌಂಟ್ಗೂ ಹೋಯ್ತಾ ಇಲ್ಲ ಅಂತ ನಾನು ಕೇಳ್ತಾ ಇದ್ದೀನಿ, Siddaramaiah ನವರು ಕೇಳ್ತಾ ಇದ್ದಾರೆ, ನಮ್ಮ ಕಾಂಗ್ರೆಸ್ ಲೀಡರ್ಗಳು ಕೇಳ್ತಾ ಇದ್ದಾರೆ. ಅದಕ್ಕೆ ಫಸ್ಟ್ ಉತ್ತರ ಕೊಡಲಿ, ಏನು ಉದ್ಯೋಗ ಕೊಟ್ಟಿದ್ದೀನಿ, ಏನು ಮಾಡಿದ್ದೀನಿ ಅಂತ ಫಸ್ಟ್ ಉದ್ಯೋಗ ಉದ್ಯೋಗ ಕೊಡಲಿ. ಅದು ಉದ್ಯೋಗ ಇರ್ಬೋದು, ಏನು ಮಾತು ಕೊಟ್ಟಿದ್ರು ಆ ಮಾತು ಖಾಲಿ ಚೊಂಬು ತಾನೆ. ಕರ್ನಾಟಕ ರಾಜ್ಯಕ್ಕೆ ಖಾಲಿ ಚೊಂಬು ಕೊಟ್ಟಿದ್ದಾರಲ್ಲ, ಅದಕ್ಕೆ ಕೇಳಿದೀವಿ, ಇರೋ ಸತ್ಯ ಹೇಳಿದೆ.
ಕನ್ನಡಿಗರಿಗೆ
ಸರ್, ಚಿಪ್ಪು ಚಿಪ್ಪು ಅಭಿಯಾನ ಶುರು ಮಾಡಿದೆ ಸರ್ ಅವರು.
ಎಲ್ಲಿ ಚೀಪು? ಕನ್ನಡ ಬಾವುಟ ಹಿಡ್ದಿರೋರು ನಾವು, ಕನ್ನಡ ಸ್ವಾಭಿಮಾನ ಹಿಡ್ದಿರೋರು ನಾವು, ಕನ್ನಡಕ್ಕೆ ನಮ್ಮ ಹಕ್ಕು ನಮ್ಮ ಇದನ್ನ ಕೇಳಿರೋರು ನಾವು.
ತಾಯಿಯಾಗಲು ಪ್ರಯತ್ನಿಸಿ ವಿಫಲರಾಗ್ತಿದ್ದೀರಾ? ನೋವಾ ಐವಿಎಫ್ನ ನುರಿತ ಫಲವತ್ತತೆ ತಜ್ಞರನ್ನ ಭೇಟಿಯಾಗಿ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ.
ಆ ನಮ್ಮ ತೆರಿಗೆಗೆ ಶಕ್ತಿಗೆ ಹಕ್ಕು ಕೇಳಿರೋರು ನಾವು, ಎಲ್ಲದಕ್ಕೂ ಕೇಳಿರೋದು ನಾವು.
ಸರ್, ಇದರಲ್ಲಿ ಮುಸ್ಲಿಂ ತುಷ್ಟೀಕರಣ ಅನ್ನುವಂತಹ ಒಂದು ಆರೋಪವನ್ನು ಮಾಡಿದ್ದಾರೆ ಸರ್ ಬಿಜೆಪಿ.
ನೋಡ್ರಿ, ನಮ್ದು ಶಾಂತಿಯ ತೋಟ. ಅವರು ಮುಸ್ಲಿಮ್ಸ್ ಬಾಂಧವರಿಗೆ ಅವ್ರಿಗೆಲ್ಲ ಕೂಡ ಮಾನಸಿಕವಾಗಿ ಹಿಂಸೆ ಕೊಟ್ಬಿಟ್ಟು ಈ ದೇಶ ಓಡೋಗ್ಬೇಕು ಅಂತ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ. ಸರ್ವ ಜನಾಂಗದ ಶಾಂತಿಯ ತೋಟ. ಮತ್ತೆ ಯಾಕೆ ಅವ್ರ ಕೈಲಿ ಏನು ಕಾನ್ಸ್ಟಿಟ್ಯೂಷನ್ ಬದಲಾವಣೆ ಮಾಡೋಕ್ಕಾಗ್ತದ? ಸಂವಿಧಾನದಲ್ಲಿ ಎಲ್ಲರಿಗೂ, but at no point of time any criminal activity ನಾವು ಎನ್ಕರೇಜ್ ಮಾಡೋದಿಲ್ಲ, ಯಾರಿಗೂ ಅವಕಾಶ ಕೊಡೋದಿಲ್ಲ. ಶಾಂತಿಯಿಂದ ಈ ರಾಜ್ಯ ಇದೆ, ಶಾಂತಿಯಿಂದ ನಾವು ನಡ್ಸ್ಕೊಂಡು ಹೋಗ್ತೀವಿ.
ಕಾಂಗ್ರೆಸ್ ಸುವ್ಯವ ಕಾಂಗ್ರೆಸ್ ಬಂದ್ಮೇಲೆ ಸುವ್ಯವಸ್ಥೆ ಕೆಟ್ಟಿದೆ, ಕಾನೂನು ಸುವ್ಯವಸ್ಥೆ ಅಂತ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇದೆ ಸರ್.
ಇವತ್ತೆಲ್ಲ ರಾಜ್ಯಾದ್ಯಂತ ಬಿಜೆಪಿ ಅದೇ ವಿಚಾರಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕಾನೂನು ಸುವ್ಯವಸ್ಥೆ ಹಾಳಾಗಿದೆ.
ಪಾಪ ಅವ್ರಿಗೆ ಏನು ಕ್ಯಾ ಏನು ಮಾಡಿಲ್ವಲ್ಲ, ಈ ರಾಜ್ಯಕ್ಕೆ ಡಬಲ್ ಇಂಜಿನ್ ಸರ್ಕಾರ ಫೇಲ್ ಆಗೋಯ್ತಲ್ಲ, ಈಗೂನು ದೊಡ್ಡ ಇಂಜಿನು ಫೇಲ್ ಆಗೋಯ್ತದೆ.
Mister D K, Mister D K, B J P is referring for Hubli case.